ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವಂತರೂ ಆರಾಮಿದ್ದೀವಿ ನೋಡ್ರಿ. ಹಾಯ್ ಮಾಡ್ರಚು. ಇವಾಗ ನೋಡ್ರಿ ಸಂಜೆ ಕಡೆ ಲಾಗ್ ಸ್ಟಾರ್ಟ್ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಒಂದು ಸ್ವಲ್ಪ ಬಾಯಿ ಬಂದದ್ರಿ ಮಾತಾಡಕ್ಕೆ, ಮಾತು ಹೊಳ್ಳಲ್ಗೆ ಅವ್ರಿ ಜಲ್ದಿ ನನಗನು ಬಿಕ್ಕತ್ತವ್ರಿ. ನಮ್ಮ ರಚ್ಚುಗೆ ಯಾರು ನೆನ್ಸುತ್ತಾಳೇನು, ಆಯ್ ನೆನ್ಸುತ್ತಾಳೇನು ಮೂಗ.
ಮಗ
ಸಂಜೆ ಕಡೆ ನೋಡ್ರಿ ನಾ ಇವಾಗ ಆರು ಆರೂವರೆ ಆಗೈತಿ.
ಎತ್ತ ಅಲ್ಲಿ ಅವತ್ತ
ಇವಾಗ ಲಾಗ ಸ್ಟಾರ್ಟ್ ಮಾಡೀನಿ. ಸುಮ್ ಕುಂದ್ರು.
ಇಲ್ಲಿ ಇಲ್ಲಿ
ಹ್ಞೂ ಸುಮ್ ಕುಂದ್ರು. ಹ್ಞೂ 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 ಸುಮ್ ಕುಂದ್ರು. ಇದು ಇಳಿಸ್ಲಿ ಇಳಿಸ್ಲಿ.
ಆ ಆ ಇಲ್ಲಿ
ಹ್ಞೂ ಹ್ಞೂ ಸಂಜೆ ಕಡೆ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಯಾಕಂದ್ರೆ ಕೆಲ್ಸಕ್ಕೆ ಹೋಗಿ ಬಂದು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಬೆಳಗ್ಗೆ ಮಾಡೋದಾಗಲಿಲ್ಲ. ಬೆಳಗ್ಗೆ ಇವತ್ತು ಕೆಲಸ ಇದ್ದಿತ್ತಿರಂತೆ ಮಾಡಿದ್ರಿ. ಮತ್ತು ಇಲ್ಲೇ ನಮ್ಮ ಕಬ್ಬಿನ ಬಾಜುಕೆ ಐತ್ರಿ ಕೆಲಸ. ಬಿಟ್ಟು ಏನು ಮಾಡೋದು, ಮನ್ಯಾಗ ಕೂತು ಏನು ಮಾಡೋದು ಅಂತೇಳಿ ಹೋದ್ರಿ. ಮೊನ್ನೆ ಮಳೆ ಬಂದಿತ್ತು, ಮಳೆಯಾಗ ಮೈ ತೊಯ್ಸ್ಕೊಂಬಂದಿದ್ದೇವೆ ರೀ.
ಮಮ್ಮಿ
ನಮ್ಮ ರಚ್ಚು ಅಂತೂ ನಡಿಗೆ ನಡಗಲಾಗತ್ತಿಳ್ರಿ.
ಮಮ್ಮಿ ಇಲ್ಲಿ
ಹಾಂ ಹೇಳಿ, ನಮ್ಮ ರಚ್ಚು ಅಂತೂ ನಡಿಗೆ ನಡಗಲಾಗತ್ತಿಳ್ರಿ. ಅಟ್ಟ ಮಳೆ ಬಂತು, ಮೈ ತೊಯ್ಯತನ ಹಂಗೆ ಮಳೆಗೆ ಬಂದ್ವಿ ರೀ. ನಿನ್ನೆ ಮಳೆಗೆ ಬಂದ್ವಿ. ಇವಾಗ ಇಲ್ಲೇ ಇತ್ತು, ಅದ್ರ ಕಲೆಗೆ ಇಲ್ಲೇ ಹೋಗಿದ್ರಿ ನಾನು. ನಮ್ಮ ಮನೆ ಬಾಜುನೇ ಇತ್ತು ರೀ. ಜ ಭಾಳ ಅಂದ್ರೆ ಭಾಳ ಸನಿ ರೀ. ಒಂದೇ ಹೊಲ ಅಡ್ಡ ನಮ್ಮ ಮನೆ ಬಾಜುನೇ ಅದ ರೀ. ಇಲ್ಲಿ ಇಲ್ಲಿ ನಿಂತು ಒದ್ರದ್ರ ಅಂದ್ರೆ ಅಲ್ಲಿ ಹೆಚ್ಚು ಕಡೆ ಓ ಕೊಟ್ಟರು ಓ ಕೊ ಕೇಳಿಸ್ತದ್ರಿ, ಓ ಕೊಡಾಕನು ಬರ್ತದ. ಅದ್ರ ಕಲೆಗೆ ಇಲ್ಲೇ ಇತ್ತು, ಮತ್ತೆ ಯಾಕೆ ಬಿಡೋದು ಅಂತೇಳಿ ಹೋಗಿದ್ರಿ ನಾನು. ನನಗೊಂದು ಸ್ವಲ್ಪ ಹೊಟ್ಟೆ ಕಡೆದು ಆಮೇಲೆ ತಲೆ ಎತ್ತು ನೋಸುತ್ತಿತ್ತು ರೀ. ಬ್ಯಾಡ ಅಂತೇಳಿ ಮಕ್ಕೊಂಡಿದ್ದ. ಅವ್ರು ಬಂದರು, ಮತ್ತೆ ಬಂದ ಕೆರೆ ಬರ್ರಿ ಇವತ್ತೊಂದು ದಿನ ಆತದ ನಾನು ಹೋಗಿದ್ರಿ. ಮೊನ್ನೆ ಒಂದು ಎರಡು ದಿನ ಹೋಗಿದ್ದೆವು, ಇವತ್ತೊಂದು ದಿನ ಹೋದ್ರಿ ನಾನು. ಆ ಕಡೆದವರು ಇಲ್ಲಂದರು ನಾಳೆಗೆ ಹೊಲಕ್ಕೆ ಬರ್ತದ ಅಂತ ಹೇಳಿದ್ರು. ಬಂದ್ಗಳಿಗೆಲೆ ಸಂಜೆಗೆ ಅಡುಗೆ ಮಾಡ್ಬೇಕಲ್ರಿ. ಚಂತನ ಕೂತು ಹತ್ತಿ ಬಿಡ್ಸೋದೈತ್ರಿ ಹೊಲ್ದಾಗ. ಕೆಲ್ಸಕ್ಕೆ ಮತ್ತೇನು ಕೆಲ್ಸಕ್ಕೆ ಹೋಗಿರಂತ ಕೇಳ್ತೀರಿ. ಅದಕ್ಕೆ ಹತ್ತಿ ಬಿಡ್ಸೋದೈತ್ರಿ, ಹತ್ತಿ ಬಿಡ್ಸಕ್ಕೆ ಹೋಗಿದ್ರಿ. ಈಗ ಸ್ಟಾರ್ಟ್ ಐತ್ರಿ ಹತ್ತಿ ಸೀಸನ್. ಹತ್ತಿ ಬಿಡ್ಸೋದೆ ನೋಡ್ರಿ ಎಲ್ಲ ಕಡೆಗೆ. ಸೋನಿ ನೋಡಲ್ಲಿ ಏನು ಮಾಡತ್ತದ. ಹತ್ತಿ ಬಿಡ್ಸಕ್ಕೆ ನಡ್ದೇನ್ರಿ, ಕಸ ಆತ ಏನಿಲ್ರಿ ಇವಾಗ. ಹತ್ತಿ ಬಿಡ್ಸವ್ಯಾವ, ಹತ್ತಿ ಬಿಡ್ಸಕ್ಕೆ ಹೊಂಟೀವ್ರಿ ನಾವು. ನಿಮ್ಮ ಕಡೆ ಹತ್ತಿ ಬಂದಾವೇನಿಲ್ಲ ತೋ ಹೇಳ್ರಿ ನಮ್ಗೆ ಕಮೆಂಟ್ದಾಗ. ಹತ್ತಿ ಬಿಡ್ಸೋದಿನ ಚಾಲು ಆಗ್ಯದೇನಿಲ್ಲ ಅಂತೇಳಿ. ಆಗಳ ಬಂದೇನ್ರಿ ಜಸ್ಟ್ ನಾನು ಐದುವರೆಗೆ ಐದುವರೆಗೆ ಬಂದು ಇವಾಗ ಆರೂವರೆಗೆ ಆರು ಆಲಾಗತ್ತದ ರೀ, ಏಳು ಆಲಾಗತ್ತದ. ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತೇನೆ ರೀ. ಮಾಮ ಬಂದ್ಗಳಿಗಿಲೆ ನಾನು ಅಡುಗೆ ಚಪಾತಿ ಆಮೇಲೆ ತತ್ತಿ ಪಲ್ಯ ಮಾಡ್ಬೇಕಂದಿದ್ರಿ. ಏನು ಹಾಂ ಅಡುಗೆ ತತ್ತಿ ಪಲ್ಯ ಮಾಡ್ಬೇಕಂದಿದ್ರಿ. ಒಂದು ಸ್ವಲ್ಪ ತತ್ತಿ ಸಾರ ಅನ್ನ ಒಂದು ಸ್ವಲ್ಪ ಚಪಾತಿ ಮಾಡ್ಬೇಕಂದಿದ್ದ. ಅದಕ್ಕೆ ಮಾಮ ಅಂದ್ರಿ ತತ್ತಿ ಪಲ್ಯ ಚಪಾತಿ ಏನೋ ಬೇಡ, ನಾನು ಹೋಗಿ ವಡಾಪಾವಿನ ಲಾದಿ ತೊಗೊಂಬರ್ತೀನಿ, ವಡಾಪಾವ್ ಮಾಡಾಕತ್ತೆ ಅಂದರು. ನಾನು ಒಲ್ ಅಂದಿದ್ರಿ, ಮತ್ತು ನಮ್ಗೆ ತಿನ್ನಂಗಾಯ್ತು, ಅದ್ರ ಕಲೆಗೆ ಮಾಡ್ತೀನಿ ಅಂದ. ಅವ್ರು ಇವಾಗ ಹೋಗ್ಯಾರ್ರಿ ವಡಾಪಾವಿನ ಲಾದಿ ತರಕ. ಆಮೇಲೆ ಕೊತ್ತಂಬರಿ ಇದ್ದಿದ್ದಿಲ್ಲ, ಕೊತ್ತಂಬರಿ ತರ್ತೀನಿ, ನಮ್ಮ ಮನ್ಯಾಗ ಏನೇನದಲ್ಲ ಅದೆಲ್ಲ ರೆಡಿ ಮಾಡಿಡೋನಿ, ಬರ್ನ ಹಾಗೆ ಮಾಡಾಕತ್ತೆ ಅಂದರು. ಹೋಗ್ಯಾರ್ರಿ ಅವರು. ನಾವು ಬರತನ ಬರ್ರಿ ಇವಾಗ. ನಾನು ಇಲ್ಲಿ ಇದು ಮಾಡೀನಿ ರೀ ಇವಾಗ.
ಇದು ಕುದಿಯಕ್ಕೆ ಹಾಕೇನಿ ರೀ. ಕತ್ತಲೈತಲ್ರಿ, ಹಾಂ ಇಲ್ಲಿ ಬಂದ ಬೆಳಕಿಗೆ, ಯಾಕಂದ್ರೆ ಕತ್ತಲು ಬೀಳ್ತದ್ರಿ ಆ ಕಡೆ, ಅದಕ್ಕಲ್ಲೇ ಬೆಳಕಿಗೆ ಬರ್ಬೇಕಾಗ್ತದ. ನಾನು ಬಟಾಟೆ ಕುದಿಯಕ್ಕೆ ಹಾಕೇನಿ ರೀ ಅಲ್ಲಿ ಒಲ್ಯಾಗ, ಒಲೆ ಮ್ಯಾಲ ರೀ, ಒಲ್ಯಾಗನೂ ಅಲ್ಲ ಒಲೆ ಮೇಲೆ ಬಟಾಟೆ ಕುದಿಯಕ್ಕೆ ಹಾಕೇನಿ ರೀ. ಸುಲಿದು ಮಾಡ್ಕೆರೆ ನಾನು ಇವಾಗ ಲಾಸ್ಟ್ ಸ್ಟಾರ್ಟ್ ಮಾಡೀನಿ. ಬರ್ರಿ ನಿಮಗೆ ತೋರಿಸ್ತೀನಿ ಬಟಾಟೆ ಕುದಿಯಕ್ಕೆ ಹಾಕಿದ್ದು, ಅವ್ರ ರಚ್ಚು ರಾಧಿಕಾ ಅವರೆಲ್ಲ ಏನು ಮಾಡತ್ತಾರ ಅಂತೇಳಿ. ಇಲ್ಲಿ ನಮ್ಮ ರಚ್ಚು ಮಕ್ಕೊಂಡಾಳ ನೋಡ್ರಿ, ಹ್ಯಾಂಗೆ ಮಕ್ಕೊಂಡಾಳ ಕಣ್ಣು ಬಿಟ್ಕೊಂಡು. ಹಾಯ್ ರಚ್ಚು. ಇಲ್ಲ ನೋಡ್ರಿ, ನಾನು ಬಟಾಟೆ ಕುದಿಯಕ್ಕೆ ಹಾಕೀನಿ. ಬಟಾಟಿನೂ ಕುದಿಯಾಕತ್ತಾವ್ರಿ, ಸ್ವಲ್ಪ ಕುದ್ದಾವ, ಇನ್ನೊಂದು ಸ್ವಲ್ಪ ಕುದಿಸ್ಬೇಕ್ರಿ. ಒಲಿ ಉರಿ ಹಚ್ಚೀನಿ ನೋಡ್ರಿ, ಅಲ್ಲಿ ಬಟಾಟೆ ಕುದಿಯತ್ತಾವು. ವಾ ಈ ಬಟಾಟೆ ಕುದಿಯತ್ತನ ಮಾಡತ್ತನ ನಾನು ಒಂದು ಸ್ವಲ್ಪ ಅವಕ್ಕೆಲ್ಲ ಹಿಟ್ಟು ಆತೆಲ್ಲ ಕಲ್ಸ್ಕೊಂಡು ಕಲಸಿ ಇಟ್ಕೋತೀನಿ ರೀ. ಹಿಟ್ಟನ್ನು ಆಮೇಲೆ ಮೆಣ್ಸಿನ್ಕಾಯಿ ಜಜ್ಕೋಬೇಕ್ರಿ ನಾ, ಮೆಣ್ಸಿನ್ಕಾಯಿ ಇವೆಲ್ಲ ಕಟ್ ಮಾಡಿ ಇಟ್ಕೋತೀನಿ ರೀ. ಅಟ್ಟತನ ಅವ್ರು ಬರತ್ತನ, ಅವ್ರು ಬಂದ ಬಳಕ ಮತ್ತು ಇದು ಮಾಡ್ತೀನಿ ರೀ, ಕೊತ್ತಂಬರಿ ಹೋಳಿ ಕೊತ್ತಂಬರಿ ಕಲ್ಸಕ್ಕೆ ಬರ್ತದ ನೋಡ್ರಿ. ಮಬ್ಬಾಗ್ಯದ ನೋಡ್ರಿ, ಕತ್ಲೆ ಆಗೈತಿ. ಕರ್ಗೊಳತ್ತೆಲ್ಲ ಅಲ್ಲಿ ಅಲ್ಲೊಂದು ಕರ ಕುಂದ್ರಸರಿ, ಕರ್ಗೊಳ್ ಕಣ್ಣಿಗೆ ಎರಡು ಕಣ್ಣೇ ಕಾಣಾಕತ್ತಾವ ನೋಡ್ರಿ. ರಾತ್ರಿ ಮಾಡಿ ಯಾರೇ ಅಂಜೋರು ಮಾಡೋರು ಇದ್ರಂದ್ರ ಅವು ಎಟ್ಟರ ಚೀರ್ತೆ ರಚ್ಚು ರಚ್ಚು ರಚ್ಚು. ನಮ್ಮ ಮನ್ಯಾಗಂತ್ರ ರಚ್ಚುಂದೆ ಗೋಳಿ ಭಾಳ ನೋಡ್ರಿ. ಮಚ್ಚರ್ ಕಡಿತಾವ ಅಂತೇಳಿ ಅಲ್ಲಿ ಇದು ಹಾಕ್ಯಾರ್ರಿ, ಹೊಗೆ ಹಾಕ್ಯಾರ ಮಚ್ಚಾರ ಎಮ್ಗೋಳಿ ಭಾಳ ಕಡಿತಾವ ಅಂತೇಳಿ. ತೆಂಗಿನ ಪಟ್ಟಿ ಇರ್ತಾವಲ್ರಿ, ಅವು ಹಚ್ಚಿಬಿಟ್ಟಾರ್ರಿ ಉರಿ. ತಾನೇ ಹೊಗೆ ಹೇಳ್ತದ ಎಮ್ಗಳಿಗೆ ಮಚ್ಚರ್ ಕಡಿಯಲ್ಲ ಅಂತೇಳಿ. ಇಟ್ಟು ಮಚ್ಚರ್ ಕಡಿತಾವ್ರಿ, ಒಂದು ಸ್ವಲ್ಪನೂ ಎಮ್ಗಳು ಇದನ್ನೇ ಮಾಡಂಗಿಲ್ಲ ರೀ, ನಿಂದ್ರಂಗಿಲ್ಲ, ಅಟ್ಟು ಬಡ್ದಾಡ್ತಾವ್ರಿ ಎಮ್ಗಳು ಪಾಪ. ಅದ್ರ ಕಲಾಗೆ ಹಚ್ಚಿ ಹೋಗ್ಯಾರ್ರಿ ಅವರು, ಜಲ್ದಿ ಬರ್ತೀನಿ ಅಂತೇಳಿ. ನಾನು ಅವ್ರು ಬರತ್ತನ ಪಟ ಪಟ ಇದು ಮಾಡ್ಕೋಬೇಕಲ್ರಿ. ಏನು ಹಾಂ ಪಟ ಪಟ ಹಿಟ್ಟದ್ ಕಲ್ಸ್ಕೊತೀನಿ ರೀ. ಬರ್ರಿ ಇವಾಗ ಹಿಟ್ಟ ಆಮೇಲೆ ಇದೆಲ್ಲ ಮಾಡ್ಕೋಬೇಕು, ಮೆಣಸಿನ್ಕಾಯಿ ಕುಟ್ಕೋಬೇಕು.
ಇವಾಗ ನೋಡಿರಿ ಫ್ರೆಂಡ್ಸ, ನಾನು ಹಿಟ್ಟು ತೊಗೊಂಡೇನಿ ರೀ. ಒಂದು ಸಣ್ಣ ಕಪ್ಪಿಲೆ ಎರಡು ಕಪ್ಪಿ ಆಗಷ್ಟು ಒಂದು ಬಟ್ಲ ರೀ. ಅದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಸೋಡಾ ಹಾಕೊಂಡು ನೋಡಿರಿ. ಚಂದ ಸೋಡಾ ಹಾಕ್ರೆ ಮೆತ್ತಗೆ ಸಾಫ್ಟ್ ಆತಾವೆ ರೀ, ಆಮೇಲೆ ಉಬ್ತಾವೆ ರೀ. ಅದಕ್ಕೆ ಸೋಡಾ ತೊಗೊಂಡೀನಿ, ಒಂದು ಸ್ವಲ್ಪ ಸೋಡಾ ಹಾಕ್ದೆ. ಆಮೇಲೆ ಒಂದಿಷ್ಟು ತಿನ್ನ ಅಜ್ವೇನ್ ರೀ, ಹೊಟ್ಟೆ ಕಡ್ದಾಕತ್ತೈತಿತ್ತಾರಲ್ಲ ರೀ ಅಜ್ವೇನ, ಅವಿಷ್ಟು ಬಜ್ಜಿ ಹಿಟ್ಟಿಗೆ ಹಾಕೊಂಡ್ರಿ, ಕಡ್ಲೆ ಹಿಟ್ಟಿಗೆ. ಇವಾಗ ಒಂದು ಸ್ವಲ್ಪ ನಮ್ಗೆ ಎಷ್ಟು ರುಚಿ ತಕ್ಕಷ್ಟು ಒಂದು ಸ್ವಲ್ಪ ನೋಡಿ ಸ್ವಲ್ಪ ಹಾಕೊಂಡ್ರಿ ನಾನು. ಯಾಕಂದ್ರೆ ಮ್ಯಾಲ ಇನ್ನೂ ಬಟಾಟ್ಯಾಗ ಹಾಕಿ ಕಲಸ್ಬೇಕು, ಆಮೇಲೆ ಹಸಿಮೆಣ್ಸಿನ್ಕಾಯ್ದಾಗ ಕುಟ್ಟಿನಲ್ರಿ, ಅದ್ರ ಕಲೆಗೆ ಸ್ವಲ್ಪ ಹಾಕೊಂಡ್ರಿ. ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ, ಎಲ್ಲ ಸೇರ್ಕೆರೆ ಎಲ್ಲ ಹಿಟ್ಟಿನಾಗ ಮಿಕ್ಸ್ ಮಾಡಿ ನೀರು ಹಾಕ್ಕೊಂಡು ಕಲಸ್ಕೋಬೇಕಂತೇಳಿ. ಇವಾಗ ಸ್ವಲ್ಪ ಸ್ವಲ್ಪಾಗಿ ನೀರು ತೊಗೊಂಡು ನೀರು ಹಾಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪಾಗಿ ಹಾಕ್ಕೊಂಡು ಚೆಂದಾಗಿ ನಮಗೆ ಎಷ್ಟು ವಡ ಮಾಡೋಕೆ ಹೆಂಗೆ ಬೇಕಲ್ರಿ ಹಿಟ್ಟು ಆ ರೀತಿ ಕಲ್ಸ್ಕೊಳಕತ್ತೀನಿ. ಅಂದ್ರೆ ಇವಾಗ ಬಜ್ಜಿ ಮಾಡೋಕೆ ಗಟ್ಟಿ ಬೇಕು ರೀ, ಆಮೇಲೆ ವಡ ಮಾಡೋಕೆ ಒಂದು ಸ್ವಲ್ಪ ನೋಡಿ ಇದು ಮಾಡ್ಕೋಬೇಕಲ್ರಿ.
ತಿಳಿ ಆಗ್ಬೇಕು ರೀ ಒಂದು ಸ್ವಲ್ಪ. ತಿಳಿ ಅಂದ್ರೆ ಭಾಳ ತಿಳಿ ಅಲ್ರಿ, ಅಷ್ಟೇ ನೋಡಿ ಮೀಡಿಯಮ್ದಾಗ. ಇವಾಗ ನಾನು ಇನ್ನು ಒಂದು ಸ್ವಲ್ಪ ಎಲ್ಲ ಹಿಟ್ಟು ತೊಗೊಂಡು ಕಲ್ಸಾಕತ್ತೀನಿ ರೀ. ಜಾಸ್ತಿ ನೀರು ಹಾಕಿದ್ರೆ ಅಳಸ್ತಾ ಆಗ್ತದಲ್ಲ ರೀ, ಅದಕ್ಕೆಲಾಗೆ ಸ್ವಲ್ಪ ಸ್ವಲ್ಪಾಗಿ ಹಾಕೊಂಡು ಇದು ಮಾಡತ್ತೀನಿ ನೋಡಿರಿ. ಒಳಗೆ ಗಂಟು ಗಂಟು ಅದ, ಅದಕ್ಕೆಲಾಗೆ ಒಂದು ಸ್ವಲ್ಪ ಚೆಂದಾಗಿ ತಿಳಿ ಮಾಡ್ಕೊಂಡು ನೋಡಿರಿ. ಇಷ್ಟು ಸಾಕ್ರಿ ನಮ್ಗೆ ಇವಾಗ ವಡ ಮಾಡಕ್ಕೆ. ಭಾಳ ತಿಳಿ ಬ್ಯಾಡ್ರಿ ಇದಕ್ಕೆ, ಇಷ್ಟೇ ಇರಲಿ. ತಿಳಿ ಐತಂದ್ರೆ ಹಿಟ್ಟೆ ಹತ್ತಂಗಿಲ್ಲ ರೀ ಅದಕ್ಕೆ ವಡಾಕೆಲ್ಲ, ಎಲ್ಲ ಹೊರಗೆ ಬಂದುಬಿಡ್ತದೆ ರೀ. ಅದು ಏನು ವಡ ಮಾಡಿರ್ತೀವಲ್ಲ ರೀ ನಾವು, ಅದೆಲ್ಲ ಹೊರಗೆ ಬಂದುಬಿಡ್ತದೆ. ಅದ್ರ ಕಲೆಗೆ ಅಷ್ಟೇ ನೋಡಿಕೊಂಡು ತಿಳಿ ಮಾಡ್ಕೋಬೇಕು ರೀ. ಭಾಳ ಅಂದ್ರೆ ಭಾಳ ತಿಳಿ ಆಗ್ಬಾರ್ದು, ಅಷ್ಟೇ ನೋಡಿ ಮೀಡಿಯಮ್ದಾಗ ಆಗಬೇಕು. ಹಿಟ್ಟೆಲ್ಲ ಇದಾಗಿತ್ತಲ್ಲ ರೀ, ಅದಕ್ಕೆ ಒಂದು ಐದು ನಿಮಿಷ ನೆನೆ ಇಟ್ಟೇವಂದ್ರೆ ಮಸ್ತಾಗಿ ಹಿಟ್ಟು ಸಾಫ್ ಸಾಫ್ಟ್ ಆಗ್ತದೆ ರೀ. ಅದ್ರ ಮ್ಯಾಲೆ ಮುಚ್ಚಿಕೆರೆ ಇಟ್ಟೀನಿ ರೀ ನಾನು. ನೋಡಿರಿ ಇಲ್ಲಿ ಹಿಟ್ಟು ನೆನೆಯಾಕೆ ಇಟ್ಟೀನಿ. ಆಮೇಲೆ ಇಲ್ಲಿ ನೋಡಿರಿ ಒಂದು ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಕುಟ್ಕೊಂಡು ಇಟ್ಕೊಂಡೀನಿ. ಆಮೇಲೆ ಇಲ್ಲಿ ನೋಡಿರಿ ಮೆಣ್ಸಿನ್ಕಾಯಿ ಹುರಿಯಾಕಂತೇಳಿ ತೊಗೊಂಡೇನಿ ರೀ ನಾನು. ನೀವು ಮ್ಯಾಲ ವಡಾಪಾವಿನ ಕೂಡ ತಿನ್ನಾಕತ್ತೇಳಿ ಮಾಮ ಮೆಣ್ಸಿನ್ಕಾಯಿ ಭಾಳ ತಿಂತಾರೆ ರೀ ಅವರು, ಅದ್ರ ಕಲೆಗೆ ಹುರಿಯನ ಒಂದು ಸ್ವಲ್ಪ ತೊಗೊಂಡೀನಿ ರೀ ಆಸು. ಇಲ್ಲಿ ನೋಡಿರಿ ಕಡಾಯ್ದಾಗ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡೀನಿ ರೀ. ಇವಾಗ ಇಡಬೇಕಲ್ರಿ, ಇದು ಕಾವಿಗಿಟ್ಟು ಆಮೇಲೆ ನಾನೆಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ. ಯಾಕಂದ್ರೆ ಒಲೆ ಮೇಲೆ ಇಟ್ಟಿರ್ತೀನಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಕಾವು ಆಗಬೇಕಲ್ಲ, ಕಾವು ಆಗತನ ನಾನು ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ. ಹಾಗೆ ಕಾವಾಗನ ಪಟ್ಕನೆ ಎಲ್ಲ ಇದು ಮಾಡ್ಕೊಂಡ್ಕೆರೆ ಜಲ್ದಿ ಅಂದ್ರೆ ಜಲ್ದಿ ಹಾಗೆ ವಡ ಮಾಡ್ಕೆರೆ ಎಣ್ಣೆ ಬಿಡಕ್ಕೆ ಬರ್ತದೆ ರೀ. ನಾನು ಕುಟ್ಕೊಂಡಿದ್ದು ಇದು ತೊಗೊಂಡ್ರಿ ಅಂದ್ರೆ ಏನು ಹಸಿಮೆಣ್ಸಿನ್ಕಾಯಿ ಕುಟ್ಟಿಟ್ಕೊಂಡಿದ್ದಲ್ಲ ರೀ, ಅದು ತೊಗೊಂಡ ಒಂದು ಸ್ವಲ್ಪ ಜಾಸ್ತಿನೇ ಕಾಣ್ತ್ರಿ ಖಾರ. ನಮ್ಮ ಚುಕ್ಕೊಳತ್ತೆ ಎಲ್ಲ ತಿಂತಾವ ಅಂತೇಳಿ ಸ್ವಲ್ಪ ತೆಗೆದ್ರಿ ನಾ ಅದರಂದು. ತೆಗೆದಕೆರೆ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ರಿ. ಕೊತ್ತಂಬರಿ ಇಷ್ಟು ಹಾಕ್ಲಾಗತ್ತಿ ನೋಡ್ರಿ ಒಟ್ಟು ಒಂದು ಸ್ವಲ್ಪ ತಂದಿರಿ ಅವ್ರು ಆಗಲೇ, ಅದಿಷ್ಟು ಹಾಕ್ದೆ. ಆಮೇಲೆ ಅಜ್ವಾನ, ಇದು ಅಜ್ವಾನ ಅಂತೀನಿ ನೋಡಿರಿ, ಜೀರಿಗೆ ಸಾಸ್ವೆ ಹಾಕ್ಕೊಂಡ ರುಚಿಗೆ ತಕ್ಕಷ್ಟಿಟ್ಟು ಉಪ್ಪು ಹಾಕ್ಲಾಗತ್ತಿ ನೋಡಿರಿ. ನೋಡಿರಿ ಇಲ್ಲಿ ಎಲ್ಲದ್ರಾಗ ಉಪ್ಪು ಜಾಸ್ತಿ ಆಗ್ತದೆ ರೀ, ಅದಕ್ಕಲೇ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಳಗತ್ತೀನಿ ರೀ ನಾನು ಹಿಟ್ಟಿನಾಗ. ಆಮೇಲೆ ಹಸಿ ಮೆಣ್ಸಿನ್ಕಾಯ್ದಾಗ ಕುಟ್ಟಿದ್ರಾಗ, ಆಮೇಲೆ ವಡಾದಾಗ ಎಲ್ಲ ಜಾಸ್ತಿ ಆಗ್ತದಲ್ಲ ರೀ, ಅದ್ರ ಕಲೆಗೆ ಸ್ವಲ್ಪ ಹಾಕ್ಕೊಂಡ. ಇವಾಗ ನೋಡಿರಿ ಅರ್ಶಿಣ ಹಾಕ್ಕೊಳಗತ್ತೀನಿ. ಸ್ವಲ್ಪ ಹಾಕೋತೀನಿ ರೀ, ಭಾಳ ಅರ್ಶಿಣ ಐತಂದ್ರೆ ಮಾಮ ಬೈತಾರೆ ರೀ ಎಷ್ಟು ಅರ್ಶಿಣ ಹಾಕಿದೆ ಅಂತೇಳಿ. ಮೊನ್ನೆ ಈಗ ಮಾಡ್ದಾಕಳು ಭಾಳ ಅರ್ಶಿಣ ಆಗಿತ್ತು ರೀ, ಅದ್ರ ಕಲೆಗೆ ಸ್ವಲ್ಪ ಹಾಕ್ಕೊಂಡ. ಹಾಕೊಂಡು ಕೆರೆ ಇವಾಗ ನೋಡಿರಿ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳಗತ್ತೀನಿ. ಮತ್ತು ಒಗ್ಗರಣೆನೂ ಹಾಕ್ತಾರೆ ರೀ, ಅದ್ರ ನನಗೆ ಹಾಕಿಲ್ಲ ರೀ ನಾನು, ಮತ್ತು ಅಳಸು ಗಿಳಸು ಆದತ್ತ ಅಂತೇಳಿ ಹಾಗೆ ಮಾಡತ್ತೀನಿ ನೋಡಿರಿ. ನೀವು ಹೆಂಗೆ ಮಾಡ್ತೀರಿ ನಿಮ್ಮ ಕಡೆ ವಡಾಪಾವ್ ಅಂತೇಳಿ ನಂಗೆ ಕಮೆಂಟ್ದಾಗ ತಿಳಿಸ್ರಿ. ನಾನು ಇತ್ತೀಚೆಗೆ ವಿಡಿಯೋನೇ ಹಾಕಲ್ಗಿನಿ, ಯಾಕಂದ್ರೆ ಹಾಕೋದಾಗಲ್ಗೈತ್ರಿ, ಕೆಲ್ಸಕ್ಕೆ ತೊಗೊಂಡಿನಲ್ರಿ ನಾನು, ಅದ್ರ ಕಲೆಗೆ ಆಗೋದಾಗಲ್ಗ್ಯದ್ರಿ ನನ್ಗೆ. ಚಿಕ್ಕೋಳಿ ನೋಡ್ಕೊತ ಆಮೇಲೆ ಅಡ್ಗೆ ಕೆಲಸ ಎಲ್ಲ ಮಾಡ್ಕೊಂಡು ಮತ್ತು ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ಬೇಕಲ್ರಿ, ಅದ್ರ ಕಲೆಗೆ ಆಗಲ್ಗ್ಯದ. ಎಟ್ಟು ಅಲ್ತದ ಅಷ್ಟು ಮಾಡಿ ಹಾಕ್ಲಾಗತ್ತೀನಿ ರೀ ನಾನು ಹಾಗೆ ಕೈಲಿ.
ಇವಾಗಂತ್ರ ಸಂಜೆ ನೋಡಿರಿ ದೌತಿಗೆ ಹೋಗಿ ಬಂದು ಲಾಗ್ ಸ್ಟಾರ್ಟ್ ಮಾಡೀನಿ ನಾನು. ಅಷ್ಟು ಇದೈತ್ರಿ. ರಾಯಣ ಕಳ್ಸೀನಿ ರೀ. ರಾಯಣ ಸ್ಟಾ ಸ್ಕೂಲ್ ಸ್ಟಾರ್ಟ್ ಆಗ್ಯಾವ ರೀ ಅವನು, ಅದ್ರ ಕಲೆಗೆ ಅವ್ನಿಗೆ ಕಳ್ಸರಿ. ಒಂದು ಸ್ವಲ್ಪ ಕಮ್ಮಿ ಆಗೈತೆ ರೀ ಕಾಲ, ಇನ್ನೊಂದು ಸ್ವಲ್ಪ ಇತ್ತು ರೀ, ಅಂದ್ರೆ ಅಷ್ಟೇ ಒಂದು ಸ್ವಲ್ಪ ಬ್ಯಾನೆ ಐತಿ ಅನ್ರಿ. ಹೋಗ್ತೀನಿ ಅಂದ, ಅದಕ್ಕೆಲ್ಲ ಕಳ್ಸ್ರಿ. ಗುಂಡು ಗುಂಡು ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕೆರೆ ಗುಂಡು ಗುಂಡು ಮಾಡಿ ಒಂದು ಸ್ವಲ್ಪ ಹಲ್ಚಿ ನಮನ್ ಮಾಡತ್ತೀನಿ ರೀ. ಅಂದ್ರೆ ಕೈಯಾಗ ಹಿಟ್ಟು ಹಿಡಿದು ಒಂದು ಸ್ವಲ್ಪ ಪ್ರೆಶ್ ಮಾಡಿದ್ರೆ ಒಂದು ಸ್ವಲ್ಪ ಹಿಂಗೆ ಅಗಲ ಆಗ್ಬಿಡ್ತಾವೆ ರೀ. ಅದ್ರ ಕಲೆಗೆ ಗುಂಡು ಗುಂಡು ಮಾಡಿ ಇಟ್ಕೊಳಕತ್ತೀನಿ ರೀ. ಮತ್ತು ಎಣ್ಣೆಗೆ ಬಿಡೋಕ್ಕಾಗಿ ಇದು ಮಾಡಿಟ್ಟೆ ಅಂದ್ರೆ ಹಿಂಗೆ ಹಲ್ಚಿ ನಮನ್ ಮಾಡಿಬಿಟ್ಟೆ ಬಿಟ್ಟೆ ಅಂದ್ರೆ ತಾನೇ ಅಡ್ಡಾಲತ್ತಾವ ಅಂತೇಳಿ. ಗುಂಡು ಮಾಡಿದೆ ಅಂದ್ರೆ ಏನಾತಾವ ರೀ, ಎಣ್ಣೆ ಚಂದ ಏಳಂಗಿಲ್ಲ ರೀ, ಉಬ್ಬುತ್ತಾವೆ. ಅದ್ರ ಕಲೆಗೆ ಹಲಚು ಮಾಡಿದೆ ಅಂದ್ರೆ ಎಣ್ಣೆ ಚಂದ ಆತಾವೆ. ಇವಾಗ ನಾನು ಒಟ್ಟು ಇದು ಪ್ಲೇಟ್ದಾಗ ಮಾಡಿ ಮಾಡಿ ಇಟ್ಕೊಳಕತ್ತೀನಿ ರೀ. ಒಂದು ಥೋಡೆ ಒಟ್ಟು ಮಾಡಿ ಇಟ್ಕೊಂಡಂದ್ರೆ ಪಟ ಪಟ ಬಿಡಕ್ಕೆ ಬರ್ತದಲ್ಲ ರೀ, ಜಲ್ದಿನೂ ಆತವು ವಡ ಮಾಡಕ್ಕೆ. ಅವ್ರಂತೂ ಪಾವು ತಂದಿರ್ತಾರೆ, ವಡ ಮಾಡೋಕ್ಕೆ ಇಷ್ಟು ಇದು ರೀ, ಲೇಟ್ ಆತು, ಎಲ್ಲ ಕಲಸ್ಕೊಳಕ್ಕೆ ಇಷ್ಟು ಲೇಟ್ ಆಗ್ತದೆ ರೀ. ವಡ ಬಿಡೋದೇನು ಇವೆಲ್ಲ ಮಾಡಿಟ್ಟಿರ್ತೇವೆ, ಹಿಟ್ನಾಗ ಎದ್ದನ ಆಮೇಲೆ ಎಣ್ಣೆಗೆ ಬಿಡೋದೇ ಆಗ್ತದೆ. ಎಲ್ಲನೂ ಒಂದೇ ಸೈಜಿಗೆ ಮಾಡ್ಕೊಳತ್ತೀನಿ ರೀ. ಭಾಳ ದಮ್ಮ ಅದು ಅಂದ್ರೆ ಪಾವಿನ ಕೂಡ ಅಂದ್ರೆ ನಾವು ಏನು ಬಂದು ತಂದಿರ್ತಾರಲ್ಲ ರೀ ಅವರು ಪಾವಿನ ಕೂಡ, ಅದ್ರ ಕೂಡ ಇದಾಗಲ್ಲ ಅಂತೇಳಿ ಅಷ್ಟೇ ನೋಡಿ ಮೀಡಿಯಮ್ದಾಗ ಸಣ್ಣ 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 ಮಾಡತ್ತೀನಿ ನೋಡಿರಿ. ನೋಡಿರಿ ಇವಾಗ ಇಷ್ಟು ಎಲ್ಲ ಈ ಥರ ಮಾಡ್ಕೋತೀನಿ. ಮಾಡ್ಕೊಂಡು ಕೆರೆ ಎಣ್ಣೆ ಕಾಯಕ್ಕೆ ಇಟ್ಟಿನಲ್ಲ ರೀ. ಎಣ್ಣೆಗ ಫಸ್ಟ್ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದೆ ನೋಡಿರಿ. ಇನ್ನೊಂದು ಸ್ವಲ್ಪ ಕಾಯ್ದೈತಿಲ್ಲ ರೀ ಎಣ್ಣೆ, ಅದಕ್ಕಲಾಗೆ ಫಸ್ಟ್ ನಾನು ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಒಂದು ಸ್ವಲ್ಪ ಚೆಂದಾಗಿ ಅವು ಹುರ್ಕೋಬೇಕಂತೇಳಿ ಹುರಿದು ಉಪ್ಪು ಹಚ್ಚಿ ಕೊಡ್ತಾರೆ ರೀ ಹೋಟೆಲ್ದಾಗ, ಅಥವಾ ನೀವು ರೋಡ್ ಸೈಡ್ ಗಾಡಿ ಮೇಲೆ ವಡಾಪಾವ್ ಮಾಡ್ತಾರೆ ನೋಡಿರ್ಬೇಕು. ಆಮೇಲೆ ಬಜ್ಜಿ ಕೂಡ ಆತ ಈ ರೀತಿ ಎಣ್ಣೆಗೆ ಹುರಿದಿರ್ತಾರೆ ರೀ ಅವರು, ಅವ್ರೇನು ತೆವ್ಯಾಗ ಹುರಿದಿರಲ್ಲ, ಎಣ್ಣೆಗೆ ಹುರಿದಿರ್ತಾರೆ. ದೊಡ್ಡ ಜಾರಿ ಇರ್ತದೆ ರೀ ಅವರು, ಆ ಜಾರ್ಯಾಗ ಹಾಕ್ಬಿಟ್ರಂದ್ರೆ ಒಂದೇ ಏಟಿಗೆ ಒಂದೇ ಅಂದ್ರೆ ಒಂದೇ ಸಲಕ್ಕೆ ಅಷ್ಟು ಮೆಣ್ಸಿನ್ಕಾಯಿ ಹುರಿದು ಬಿಟ್ಟಿರ್ತಾರೆ ಅವರು. ನಮಗೆ ಅಲ್ರಿ ಸಣ್ಣ
ವಡಾಪಾವ್ ಮೆಣಸಿನ್ಕಾಯಿ ಹುರ್ಲಿಕ್ಕೆ ನೋಡ್ರಿ. ಸ್ಪೆಷಲ್ ವಡಾಪಾವ್ ನಮ್ಮ ಮನ್ಯಾಗ ಇವತ್ತ. ಎಷ್ಟು ಚಂದ ಅರ್ಲತ್ತ ನೋಡ್ರಿ.
ತೆಗಿಲಿ.
ಹ್ಞೂ, ತೆಗಿ. ಎಣ್ಣೆ ಎಣ್ಣೆ ಜಾನಿಸ್ಬೇಕು. ಹ್ಯಾಂಗೆ ವಡಾಪಾವ್ ಮಾಡ್ತೀನಿ.
ಎಣ್ಣೆ ತಾನೇ ಜ ತಾನೇ ಜಾನ್ತಾವ.
ಹ್ಞೂ, ಎಣ್ಣೆ ಬ ತಳಗ ಇದಾಯ್ತಂದ್ರೆ ಇದಾಗ್ತದ.
ಉರಿ ಹತ್ತದ.
ಹ್ಞೂ.
ಅಮ್ಮನೂ ಹಂಗೆ ಇದು ಮಾಡ್ತಾರೆ ನಮ್ಮ ಕೂಡ. ನಾನು ಮಾಡತ್ತೀನಿ ಅವ್ರಿಗೆ ವಡಾಪಾವ್ ಮಾಡೋಕೆ ಬರಲ್ಲ, ಹಿಂಗೆ ಅದು ಬರಲ್ಲ ಅಂತ ಹೇಳತ್ತೀರಿ. ಹೆಂಗೋ ನಾವೇನೋ ಫೇಮಸ್ ಏನಿದು ಅಲ್ರಿ ಹೋಟೆಲ್ದಾಗತ್ತ ಮಾಡೋರು. ನಮ್ಮ ಮನ್ಯಾಗ ನಾವು ಹೆಂಗೆ ಮಾಡ್ತೀವಿ ಅದೇ ರೀತಿ ಮಾಡ್ಕೊಂಡು ತಿನ್ನೋರಿ ನಾವು. ರೊಟ್ಟಿ ಒಣಗಿ ಇದು ಈ ಥರನೇ ಮಾಡೋರು. ಹೆಂಗೆ ಬರ್ತದೆ ಹಂಗೆ ಮಾಡ್ತೀನಿ ಮಾಮ ಅಂತ ಹೇಳಿದ್ರೆ ಅವರಿಗೆ. ಅವರು ಕೂತ್ರು ವಡಾಪಾವ್ ಮಾಡತನ. ಅವರು ಲಾದಿ ಪಾವ್ ಹಿಡ್ಕೊಂಡು ಕೂತಾರೆ ಕೈಯಾಗ, ವಡ ಬರ್ನ ತಿನ್ನಬೇಕು ಅಂತೇಳಿ. ಮೆಣ್ಸಿನ್ಕಾಯಿ ಅಂತ ಆಲ್ರೆಡಿ ಹುರಿದು ಕೊಟ್ಟೀನಿ. ಇವಾಗ ವಡ ಬಿಡತ್ತೀನಿ ನೋಡಿರಿ ನಾನು. ಹೆಂಗೆ ಅಲತ್ತ ಅಂತೇಳಿ ನೋಡಿರಿ ವಡ ಕಮೆಂಟ್ದಾಗ ತಿಳಿಸ್ರಿ. ವಡ ಅಂತ ಅಂಥ ಫೇಮಸ್ ಏನು ನಾವು ಅಂತ್ರ ಏನು ಹೋಟೆಲ್ದಾಗ ಅಡುಗೆ ಮಾಡೋರು ಅಲ್ರಿ. ಅಷ್ಟೇ ಸುಮ್ಮ ಸಿಂಪಲ ಬಡವ್ರ ಮನೆಯ ಅಡುಗೆ ನೋಡಿರಿ ಹೆಂಗಾಗ್ಯದ ಅಂತೇಳಿ ನಂಗೆ ಕಮೆಂಟ್ದಾಗ ಹೇಳ್ರಿ ನೀವು. ಇನ್ನು ನೋ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಯಾರೆಲ್ಲ ನೋಡ್ತಾ ಇದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ, ಕಮೆಂಟ್ ಮಾಡಿರಿ ಹಾಗೆ. ನೋಡಿರಿ ಇವಾಗ ಹಾಕಿನೆಲ್ಲ ಹಾಕ್ಯಾರಿ. ಇವಾಗ ಒಂದು ಸ್ವಲ್ಪ ಬೇಯ್ಬೇಕಲ್ರಿ ಅವು, ಅಂದ್ರೆ ಎಣ್ಣೆಯಾಗ ಇದು ಆಗ್ಬೇಕಲ್ರಿ, ಫ್ರೈ ಆಗ್ಬೇಕಲ್ಲ ಚೆಂದಾಗಿ. ಚಂದ ಬೆಂದು ಅಂದ್ರೆ ಚಂದ ಆತಾವ್ರಿ. ಇಲ್ಲಿಕಂದ್ರೆ ಹಸಿ ಬಿಸಿ ಆಗ್ಬಿಡ್ತಾವೆ. ಒಳಗೆ ಬಟಾಟೆ ಅದೆಲ್ಲ ಹಾಕಿರ್ತೇವಲ್ರಿ, ಅದೆಲ್ಲ ಚಂದ ಹೇಳ್ಬೇಕಲ್ರಿ. ಸುರುವಿಗೆ ಹಾಕಿನಲ್ರಿ, ಒಂದು ಸ್ವಲ್ಪ ಹತ್ಕೊಂಡಿತ್ತು ರೀ. ಹತ್ಕೊಂಡಿತ್ತು ಅಂದ್ರೆ ಪೂರ್ತಿ ಹತ್ಕೊಂಡಿತ್ತಿಲ್ಲ ನೋಡಿರಿ. ಜಾರಿ ಹಾಕಿದ್ಗಳಿಗೆ ಮ್ಯಾಲೆ ಹೇಳತ್ತೀವಿ, ಒಂದು ಸ್ವಲ್ಪ ಹತ್ಕೋತಾವ್ರಿ ಅವು ಹಂಗೆ ಕಡಾಯ್ದಾಗ ಸುಡು ಸುಡಿದ್ರಾಗ ಹಾಕ್ಯಾರೆ ಎಲ್ಲ ತೆಗಿಲತ್ತೀನಿ ನೋಡಿರಿ ನಾನು. ಅದು ಒಟ್ಟ ಬರಲ್ಗಿತ್ತು. ಪಕ್ಕಡ ತೊಗೊಂಬ ಅಂತ ಹೇಳತ್ತಿದ್ರಿ ಒಳಗಿಂದ ಅವ್ರಿಗೆ. ಬೋಗುಣಿಗಳು ಹಿಡಿಯೋದು ಎಲ್ಲಿ ತಂದು ಕೊಡಲ್ಗಿರ್ರಿ ಅವರು. ಹಂಗೆ ಹಿಂಗೆ ಮಾಡ್ಕ್ಯಾರೆ ತಂದು ಕೊಟ್ಟೋಡ್ರಿ ನಮ್ಮ ರಾಧಿಕಾ. ಇವಾಗ ಹೊಳಸಿ ಹಾಕ್ಲತ್ತೀನಿ ರೀ ಅವು. ಒಂದು ಬೈ ಬೈಯನ ಇನ್ನೊಂದು ಬೈ ಹೊಳಸಿ ಹಾಕ್ಬೇಕಲ್ರಿ, ಅದಕ್ಕೆ ಹೊಳಸಿ ಹಾಕ್ಲಾಗತ್ತೀನಿ ನೋಡಿರಿ ನಾನು. ನೋಡಿರಿ ಎಷ್ಟು ಚಂದ ಬಂದಾವ ಅಂತೇಳಿ, ಕಲರ್ ಅತ್ತ ಎಷ್ಟು ಚೆನ್ನಾಗಿ ಬಿಡತ್ತ ಅಂತೇಳಿ ಕೆಂಪು ಕಲತ್ತಾವ ನೋಡಿರಿ. ಈ ರೀತಿ ಕೆಂಪು ಚಂದ ಆಗ್ಬೇಕ್ರಿ. ಕಡ್ಲೆ ಹಿಟ್ಟನ್ನು ಚಲೋ ಐತ್ರಿ, ಚಂದ ಜಲ್ದಿ ಫ್ರೈ ಆಗ್ಲತ್ತಿವು. ಆಮೇಲೆ ಒಂದೊಂದು ಕಡ್ಲೆ ಹಿಟ್ಟು ಚಲೋ ಇರಲ್ಲ ರೀ, ಹಿಟ್ಟು ಚಂದ ಜಿಗಿದ್ದಿತ್ತಿಲ್ಲ ಅಂದ್ರೆ ಅಷ್ಟು ಇದಾಗ್ಬಿಡ್ತೈತ್ರಿ, ಉಬ್ಬಂಗಿಲ್ಲ ರೀ. ಇವು ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬತ್ತಾವ ಅಂತೇಳಿ ನೋಡ್ಕೊಂಡು ಕೆರೆ ಹಿಟ್ಟು ತಿಳಿ ಮಾಡ್ಕೊಂಡು ಬಿಡ್ಬೇಕು ರೀ, ಅಂದಕ್ಕೆ ಚಂದ ಬರ್ತಾವೆ. ಒಂದು ಸ್ವಲ್ಪ ತಿಳಿ ಐತಂದ್ರೆ ಹಿಟ್ಟು ಹಾಕ್ಕೋಬೇಕು, ಗಟ್ಟಿ ಐತಂದ್ರೆ ನೀರು ಹಾಕಿ ಅಳಸ್ ಮಾಡ್ಕೋಬೇಕು ರೀ. ಅಲ್ಲೇ ಇಷ್ಟು ಇದು ಇರ್ತದೆ ರೀ, ಮತ್ತೇನೂ ಇಲ್ಲ. ನೋಡಿರಿ ಇವಾಗ ಕುದಿಯತ್ತಾವ್ರಿ ಎಣ್ಣೆ ಕತ ಕತ ಅಂತೇಳಿ. ಅವರು ಎಲ್ಲರೂ ಕೂತಾರೆ, ರಾಧಿಕಾ, ರಚ್ಚು, ಆಮೇಲೆ ನಮ್ಮ ಸೋನಿ ಕೂಡ ಆಟ ಆಡ್ಕೋತ ಕೂತಾರೆ ಅವರು. ಸೋನಿ ಎಲ್ಲ ಅಲ್ಲಿ ಬರ್ತದಲ್ರಿ, ಅದಕ್ಕೆ ನನ್ಗೆ ನಮ್ಮ ಮಮ್ಮಿ ಫೋನ್ ಹಚ್ಚಿಳು, ಅವ್ರು ಕೂಡ ಮಾತಾಡ್ಕೋತ ಹಂಗೆ ನಾನು ವಡ ಮಾಡಿದ್ರಿ. ವಡ ಮಾಡ್ಕೇರಿ ಅವ್ರೇನೋ ತಿನ್ನಕ್ಕೆ ಕೊಟ್ರಿ. ನೋಡಿರಿ ಇಲ್ಲಿ ಬಿಸಿ ಬಿಸಿ ವಡಾಪಾವ, ಆಮೇಲೆ ಬಜ್ಜಿ ನೋಡಿರಿ, ವಡ ರೀ, ಪಾವ ವಡ ಎಷ್ಟು ಮೆತ್ತಗೆ ಸಾಫ್ಟಾಗಿ ಆಗ್ಯಾವ ಅಂತೇಳಿ. ಇವಂತೂ ಬೇಕ್ರೇನು ಇರ್ತಾವೆ ರೀ, ಅವಂತೂ ಮನಾರ್ ಚಂದ ಇರ್ತಾವೆ. ಮನ್ಯಾಗ ಮಾಡೀವಿ ನೋಡಿರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ನೋಡಿರಿ ಎಷ್ಟು ಚೆನ್ನಾಗಿ ಆಗ್ಯಾವ ಅಂತೇಳಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ರಿ. ಮತ್ತು ನಿಮಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಕಮೆಂಟ್ದಾಗ ತಿಳಿಸ್ರಿ ಇವತ್ತಿನ ವಿಡಿಯೋ ಹೆಂಗಾಗಿತ್ತು ಅಂತೇಳಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.